Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Meghathreya. Welcome to A S R S Money Mantra Kannada YouTube channel. ರಾತ್ರಿ ಮಲಗೋ ಮೊದಲು ವಿಶ್ವಕ್ಕೆ ಒಂದು ಮಾತು ಹೇಳೋದ್ರಿಂದ ನಮ್ಮ ಸಂಕಲ್ಪ ನೆರವೇರುತ್ತೆ ಅಂತ ಹೇಳ್ತಾರೆ ನಮ್ಮ ಅನಂತ ಶ್ರೀರಾಮ ಗುರೂಜಿ. ಗುರೂಜಿ, ನಿಮಗೆ first of all welcome to our show.
ನಮಸ್ತೆ ಅಮ್ಮ.
ಹಾಗೆ ನೀವು ಹೇಳ್ದಂಗೆ ಈ ಥರ ನೈಟು ಮಲ್ಕೊಳ್ಳೋಕೆ ಮುಂಚೆ ವಿಶ್ವಕ್ಕೆ ಅದೊಂದು ಮಾತು ಹೇಳೋದ್ರಿಂದ ನಿಜವಾಗ್ಲೂ ನಮ್ಮ ಸಂಕಲ್ಪ ನೆರವೇರುತ್ತಾ ಅಂತ?
ಇದು ಒಳ್ಳೆ ಪ್ರಶ್ನೆ ನಮ್ಮ. ಯದ್ಭಾವಂ ತದ್ಭವತಿ ಧನಂ ಮೂಲಂ ಹಿದಂ ಜಗತ್ ಧರ್ಮೋ ರಕ್ಷತಿ ರಕ್ಷಿತಃ. ಈಗ ಇದು ಧರ್ಮ, ನಾವು ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ, ವೃಕ್ಷೋ ರಕ್ಷತಿ ರಕ್ಷಿತಃ, ದುಡ್ಡೋ ರಕ್ಷತಿ ರಕ್ಷಿತಃ. ಇಲ್ಲಿ ನಾವು ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ, ವೃಕ್ಷವನ್ನು ನಾವು ರಕ್ಷಣೆ ಮಾಡಿದ್ರೆ ವೃಕ್ಷ ನಮ್ಮನ್ನು ರಕ್ಷಣೆ ಮಾಡುತ್ತೆ, ದುಡ್ಡನ್ನು ನಾವು ರಕ್ಷಣೆ ಮಾಡಿದ್ರೆ ದುಡ್ಡು ನಮ್ಮನ್ನು ರಕ್ಷಣೆ ಮಾಡುತ್ತೆ.
ಈ ಮಾತಂತೂ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ.
ಯಾಕೆ ಅಂತಂದಾಗ ಇಲ್ಲಿ ನಾನು ಹೇಳ್ತಾ ಇರೋದು ಏನಂತಂದರೆ, ಮಲಗೋದಕ್ಕಿಂತ ಮೊದಲು ನೀವು ಏನಾದರೂ ಒಂದು ಸಂಕಲ್ಪವನ್ನು ಮಾಡಿದಾಗ ಅದು ನೆರವೇರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಯಾವ ಯಾವ ರೀತಿ ಅಂತಂದಾಗ, ಈಗ ಮಲಗೋದಕ್ಕೂ ಮತ್ತು ಜ್ಞಾಪಕಕ್ಕೂ ಆ ಎರಡರ ಮಧ್ಯೆ ಒಂದು ಸಮಯ ಅಂತ ಇದೆ.
ಹ್ಮ್ ಹೌದು.
ಅಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಆಕ್ಟಿವ್ ಆಗಿರುತ್ತೆ.
ಹ್ಮ್
ಈ ಕಡೆ ಮಲಗಿರ್ತೀರ, ಆದರೆ ಜ್ಞಾಪಕ ಇರುತ್ತೆ.
ಹೌದು.
ಆ ಆ ರೀತಿಯಾಗಿರುವಂತಹ ಸಮಯದಲ್ಲಿ ಇಲ್ಲಿ ನಿದ್ದೆನೂ ಮಾಡಿಲ್ಲ, ಇಲ್ಲ ಪೂರ್ತಿ ಎಚ್ಚರವಾಗೂ ಇಲ್ಲ.
ಪೂರ್ತಿ ಎಚ್ಚರವಾಗೂ ಇಲ್ಲ.
ಆ ಸ್ಟೇಜ್ ಏನಿದೆ ಆ ಸ್ಟೇಜಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಪೂರ್ತಿ ಆಕ್ಟಿವ್ ಆಗಿರುತ್ತೆ.
ಹ್ಮ್
ಆಗೇನಾದರೂ ನೀವು ಒಂದು ಮಾತನ್ನು, ಅಫರ್ಮೇಷನನ್ನು ಕೊಟ್ಟು ಅದನ್ನು ಪದೇ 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 ಹೇಳಿದ್ದೆ ಆದರೆ ಅದನ್ನು ಬೇಗನೆ ರಿಯಾಲಿಟಿಗೆ ತರುತ್ತೆ.
ಓಕೆ.
ಏನು ರಿಯಾಲಿಟಿಗೆ ತರುತ್ತೆ ಅಂತಂದಾಗ, ಈ ಕಡೆ ಯೂನಿವರ್ಸು, ಈ ಕಡೆ ಸಬ್ಕಾನ್ಷಿಯಸ್ ಮೈಂಡ್ ಏನಾಗುತ್ತೆ ಅಂತಂದಾಗ, ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡಿರುತ್ತೆ, ಅದನ್ನು ಯೂನಿವರ್ಸ್ಗೆ ಮೆಸೇಜ್ ಮಾಡುತ್ತೆ. ಆಗ ನೀವು ಹೇಳಿರುವಂತಹ ಸಂಕಲ್ಪ ಏನೇ ಇರಲಿ ಅದು ಬೇಗನೆ ನೆರವೇರೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಅದು ಯಾವ ರೀತಿ ಅಂತಂದಾಗ, ಪದೇ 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 ನೀವು ರಿಪೀಟ್ ಕೊಡಬೇಕು.
ಹ್ಮ್ ಓಕೆ.
ಆ ಪದೇ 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 ರಿಪೀಟ್ ಕೊಟ್ಟಾಗ ಏನಾಗುತ್ತೆ ಅಂತಂದಾಗ ಅದು ಬೇಗನೆ ನೆರವೇರುತ್ತೆ.
ಅಂದರೆ ಇಷ್ಟೇ ಸರಿ ಹೇಳ್ಕೋಬೇಕಂತ ಏನಾದ್ರು ಕೌಂಟ್ ಇದೆಯಾ ಗುರೂಜಿ ಪರ್ಟಿಕ್ಯುಲರ್ ಆಗಿ, ಅಥವಾ ಅವ್ರಿಗೆ ಎಷ್ಟರ ಮಟ್ಟಿಗೆ ಅಂದರೆ ಎಲ್ಲಿವರೆಗೂ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಹೇಳ್ಕೋಬೋದಾ, ಯಾವ ಥರ ಅಂತ?
ಇಲ್ಲಿ ನೀವು ಹೇಳಿದ್ದಾಗೆ ಇಷ್ಟೇ ಸರ್ತಿ ಹೇಳಬೇಕು ಅಂತ ಏನೂ ರೂಲ್ಸ್ ಏನಿಲ್ಲ.
ಹ್ಮ್
ಅರ್ಥ ಆಯ್ತಾ? ನಿಮಗೆ ಜ್ಞಾಪಕ ಇದೆ, ಆದರೆ ನಿದ್ದೆ ಮಾಡಿಲ್ಲ. ಅರ್ಥ ಆಯ್ತಾ? ಈ ಕಡೆ ನಿದ್ದೆಗೂ ಆ ಕಡೆ ಎಚ್ಚರಿಕೆಗೂ ಮಧ್ಯೆ ಒಂದು ಗ್ಯಾಪ್ ಇದೆ ನೋಡಿ. ಆ ಗ್ಯಾಪ್ ಎಷ್ಟಿದೆ ನಿಮಗೆ ಜ್ಞಾಪಕ ಇರೋ ತನಕ ಅದನ್ನು ಹೇಳ್ತಾ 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 ಮಲಗಿಬಿಟ್ರೆ ನಿಮ್ಮ ಸಂಕಲ್ಪ ಏನಿದೆ ಅದು ನೆರವೇರುತ್ತೆ.
ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ ಅಂತಂದಾಗ, ಪಾಸಿಟಿವ್ ಏನಿರುತ್ತಾ ಅದು ಪಾಸಿಟಿವ್ ಆಗಲೇಬೇಕು.
ಹ್ಮ್ ಹಾಗೆ ಎಕ್ಸಾಕ್ಟ್ಲಿ,
ಸತ್ಯಮೇವ ಜಯತೆ. ಅರ್ಥ ಆಯ್ತಾ? ನಾವು ಇಲ್ಲಿ ಏನು ಕೊಡ್ತಾ ಇದ್ದೀವಿ ಅಂತಂದಾಗ ನಾವು ಪಾಸಿಟಿವ್ನೆಸ್ಸನ್ನು ಕೊಡ್ತಾ ಇದ್ದೀವಿ.
ನಿಜ
ಪಾಸಿಟಿವ್ ಏನಿದೆ ಅದು ತಗೊಂಡ್ಲೇಬೇಕಾಗುತ್ತೆ. ಈಗ ಪಾಸಿಟಿವ್ ಬೇಕು, ನಮಗೇನು ಬೇಕು? ಮನಿ ಬೇಕು ಅಲ್ವಾ?
ನಿಜ.
ದುಡ್ಡು ಬೇಕು ನಮಗೆ.
ಹ್ಮ್
ದುಡ್ಡಿದ್ರೆ ಎಲ್ಲ ಸಾಧ್ಯ ಆಗ್ಬಿಡುತ್ತೆ. ಅದರಿಂದ ಈಗ ನಮ್ಮ ಕ್ಲಾಸ್ಗಳಿಗೆ ಬರುವಂಥವ್ರು ಸಹ ನಿಮ್ಗೇನು ಬೇಕು ಅಂತ ಮೊದಲು ಕೇಳಿದಾಗ ದುಡ್ಡು ಬೇಕು ಅಂತಲೇ ಹೇಳ್ತಾರೆ.
ದುಡ್ಡು.
ಅದು ಓಪನ್ ಫ್ಯಾಕ್ಟ್ ಅಲ್ವಾ? ಯಾಕೆ ಹೇಳ್ತಾ ಇದ್ದೀವಿ ಅಂತಂದಾಗ, ಮನುಷ್ಯನಿಗೆ ಈ ದುಡ್ಡು ಅಂತ ಇದ್ದಾಗ, ಹಣ ಅಂತ ಇದ್ದಾಗ ಎಲ್ಲ ಕೆಲಸಗಳು ಸುಲಭ ಆಗ್ಬಿಡ್ತವೆ.
ಗುರೂಜಿ, ನೀವು ಹೇಳ್ದಾಗೆ ನಾವಿವಾಗ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಏನೋ ಒಂದು ಬೇಡಿಕೆ ಇಟ್ಟಿದ್ದೀವಿ ಯೂನಿವರ್ಸ್ ಹತ್ರ ಮಲ್ಕೊಳ್ಳೋಕೆ ಮುಂಚೆ ದಿನ ಕೇಳಿ ಕೇಳಿ, ಅದು ಎಷ್ಟು ದಿನದಲ್ಲಿ ವರ್ಕೌಟ್ ಆಗುತ್ತೆ, ನಿಜವಾಗ್ಲೂ ಇದರಿಂದ ಫಲ ಸಿಗುತ್ತಾ ಅಂತ?
ಅಮ್ಮ, ಇದರಿಂದ ಫಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದು ಎಷ್ಟು ದಿನದಲ್ಲಿ ಅಂತಂತಂದರೆ ನಾವು ಇಷ್ಟೇ ದಿನ ಅಂತ ಹೇಳೋಕ್ಕಾಗೋದು. ಯಾಕೆ ಅಂತ ಹೇಳಿದಾಗ ಒಬ್ಬೊಬ್ಬರ ಮನೋಶಕ್ತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಮೈಂಡ್ ಒಂದು ಥರ ಇರುತ್ತೆ.
ಹ್ಮ್ ಓಕೆ,
ಒಂದು ಎಕ್ಸಾಂಪಲ್ ಹೇಳ್ಬೇಕಂತಂದಾಗ, ಈಗ ಒಂದು ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ಅವರು S S L C students. ಒಬ್ಬ ಎಲ್ಲರಿಗೂ ಒಂದೇ ರೀತಿಯಾದಂಥ ಪಾಠವನ್ನು ಹೇಳಿರ್ತಾರೆ.
ಹೌದು,
ಒಬ್ಬನು ಒಂದು ಸರ್ತಿ ಓದಿದ್ರೆ ಅವನ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ಅರ್ಥ ಆಯ್ತಲ್ವಾ?
ನಿಜ, ಹೌದು,
ಇನ್ನೊಬ್ಬನು ಹತ್ತು ಸರ್ತಿ ಹೋದರೆ ಅವನ ಮೈಂಡಿಗೆ ಫಿಕ್ಸ್ ಆಗುತ್ತೆ. ಇನ್ನೊಬ್ಬನು ಇಪ್ಪತ್ತು ಸರ್ತಿ ಓದಿದ್ರೆ ಅವನ ಮೈಂಡಿಗೆ ಹೋಗೋದಿಲ್ಲ.
So true.
ಇದು ಅದೇ ರೀತಿಯೇ ನಮ್ಮ ಸಬ್ಜೆಕ್ಟೂ ಅದೇ ರೀತಿಯೇ. ಅವರು ಎಷ್ಟು ಬೇಗನೆ ಆ ಸಬ್ಜೆಕ್ಟನ್ನು ಕ್ಯಾಚ್ ಮಾಡ್ತಾರೆ, ಆ ಸಬ್ಜೆಕ್ಟನ್ನು ಫಾಲೋ ಮಾಡ್ತಾರೋ, ಅವ್ರ ಮನೋಶಕ್ತಿ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಅವರಿಗೆ ಕೆಲಸ ಮಾಡುತ್ತೆ.
ಓಕೆ,
ಇದು ಕೆಲಸ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟು. ಯಾಕೆ ಅಂತಂದಾಗ ಇದು ವಿಶ್ವಧರ್ಮ.
ಹ್ಮ್
ಇಲ್ಲಿ ಯದ್ಭಾವಂ ತದ್ಭವತಿ ಅಂತ ನಾವು ಹೇಳ್ತಾ ಇದ್ದೀವಿ.
ಹೌದು,
ನಾವು ಏನನ್ನು ಕೇಳ್ತೀವೋ ನಾವು ಅದನ್ನು ಪಡಿತೀವಿ, ನಾವು ಏನನ್ನು ಕೊಡ್ತೀವೋ ನಾವು ಅದನ್ನೇ ಪಡಿತಾ ಇದ್ವಿ.
ಅದನ್ನೇ ಪಡಿತೀವಿ.
ನಾವು ಇಲ್ಲಿ ಏನನ್ನು ಕೊಡ್ತಾ ಇದ್ದೀವಿ? ಪಾಸಿಟಿವ್ನೆಸ್ಸೇ ಕೊಡ್ತಾ ಇದ್ದೀವಿ. ಏನಂತ ಪಾಸಿಟಿವ್ನೆಸ್ ಕೊಡ್ತಾ ಇದ್ವಿ ಅಂದರೆ ನಮಗೆ ಹಣ ಬೇಕು. ನಾವೇನು ಕೆಟ್ಟದ್ದು ಹೇಳ್ತಾ ಇಲ್ವಲ್ವ, ಪಾಸಿಟಿವ್ನೆಸ್ ಆಗಿ ನಾವು ಹೇಳ್ತಾ ಇದ್ವಿ.
ಹೌದು,
ನಮ್ಗೆ ಹಣ ಬೇಕು, ನಮ್ಗೆ ಹಣ ಬೇಕು ಅಂತ ಹೇಳ್ತಾ ಇದ್ದೀವಿ.
ಹ್ಮ್
ಯೂನಿವರ್ಸು ಹಣನ ಕೊಟ್ಟೇ ಕೊಡುತ್ತೆ. ಯಾಕೆ ಅಂತಂದಾಗ ಈ ವಿಶ್ವಧರ್ಮ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಈಗ ನನಗೆ ಕೆಲಸ ಮಾಡಿದೆ, ನಾನು ದುಡ್ಡನ್ನು ಪಡೆದಿದ್ದೀನಿ, ನಾನು ಶ್ರೀಮಂತನಾಗಿದ್ದೀನಿ.
ಹ್ಮ್
ನನ್ನ ರೀತಿಯಾಗಿ ನನ್ನ ರೀತಿಯೇ ತುಂಬ ಜನ, ತುಂಬ ಸಾವಿರಾರು ಜನ ಈ ಸಬ್ಜೆಕ್ಟನ್ನು ಹಿಡಿದು ಅವರು ಶ್ರೀಮಂತರಾಗಿದ್ದಾರೆ.
ಕೇಳ್ತಿರ್ತಾರೆ. ಓಕೆ,
ಅಂದಮೇಲೆ ಯೂನಿವರ್ಸಲ್ ಲಾ ಎಲ್ರಿಗೂ ಒಂದೇ ಇರುತ್ತಲ್ವ?
ಹೌದು, ನಿಜ,
ವಿಶ್ವಧರ್ಮ ಅನ್ನೋದು ಎಲ್ರಿಗೂ ಒಂದೇ ರೀತಿ. ಆ ರೀತಿ ಇದ್ದಾಗ ನನಗಾಗಿದೆ ಅಂದಮೇಲೆ ಇನ್ನು ಸಾವಿರ ಜನಕ್ಕಾಗಿದೆ ಅಂದಮೇಲೆ ನಿನಗೂ ಆಗಲೇಬೇಕು, ಆಗುತ್ತೆ.
ಹೌದು. ಬಟ್ ಟೈಮ್ ಮಾತ್ರ ವೇರಿಯೇಷನ್ ಇರುತ್ತೆ ಅಂತ.
ಯಾಕೆ ಯಾಕೆ ಕೆಲವರಿಗೆ ಲೇಟಾಗಿ ಆಗುತ್ತೆ ಅಂತಂದಾಗ ಇಲ್ಲಿ ನಾವು ಒಂದು ಆಲೋಚನೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ಅದು ಏನು ಆಲೋಚನೆ ಅಂತಂದಾಗ, ಈ ಸಬ್ಜೆಕ್ಟ್ ಯಾವ ರೀತಿ ವರ್ಕೌಟ್ ಆಗುತ್ತೆ ಅಂದಾಗ, ಒಬ್ಬರಿಗೆ ಪೂರ್ತಿ ಜ್ಞಾನ ಇದ್ದವರಿಗೆ ಬೇಗನೆ ಸಬ್ಜೆಕ್ಟ್ ಹತ್ತುತ್ತೆ, ಇಲ್ಲ ಪೂರ್ತಿ ಜ್ಞಾನನೇ ಇಲ್ಲ ಅವರಿಗೆ ಬೇಗನೆ ಸಬ್ಜೆಕ್ಟ್ ವರ್ಕೌಟ್ ಆಗುತ್ತೆ, ಬೇಗನೆ ಹತ್ತುತ್ತೆ.
ಹ್ಮ್
ಈ ಅರ್ಧಂಬರ್ಧಂ ತಿಳ್ಕೊಂಡಿರ್ತಾರಲ್ವ, ಅವರಿಗೆ ಲೇಟಾಗಿ ವರ್ಕೌಟ್ ಆಗುತ್ತೆ.
ಹಾಗೆ.
ಯಾಕೆಂತಂದರೆ ಅವರ ಸಬ್ಜೆಕ್ಟನ್ನು ಹಿಡಿಯೋದಲ್ಲದೆ ಅವರಿಗೆ ನಾನಾ ಕೊರಗುಗಳು ಮನಸ್ಸಿನಲ್ಲಿ ಕೊರಗ್ತಾ ಇರುತ್ತೆ, ಆಗುತ್ತೋ ಇಲ್ವೋ.
ಹೌದು,
ನಾನು ಕೇಳ್ತಾ ಇದ್ದೀನಿ, ನಾನು ಬರೀ ಯಾಸ್ ಪರ್ಫೆಕ್ಟ್ ನಂಬಿಕೆ ಅನ್ನೋದಿರಬೇಕು.
ನಂಬಿಕೆ ಇರಲ್ಲ ಅಂತ ತುಂಬಾ.
ನೀವು ಹೇಳಿದ್ರಲ್ಲ, ಆ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆಂತಂದಾಗ ಆ ನಂಬಿಕೆನೇ ನೀನು ಸರಿಯಾಗಿಟ್ಟಿಲ್ಲ ಅಂತಂದಾಗ ಅದು ಕೆಲಸ ಮಾಡೋದು ಲೇಟ್ ಆಗುತ್ತೆ. ಇಲ್ಲಿ ನಮ್ಮ ಸಬ್ಜೆಕ್ಟಲ್ಲಿ ಕೇಳಿರಿ, ನಂಬಿರಿ, ಪಡೀರಿ, ಇದು ಸೂತ್ರ. ಇದು ಆಗಿರ್ಬೇಕಾಗಿದ್ರೆ ನೀನು ಕೇಳೋದ್ರಲ್ಲೇ ಮಿಸ್ಟೇಕ್ ಮಾಡ್ತಾ ಇದೀಯಲ್ವಾ ಅಲ್ವಾ?
ಹ್ಮ್ ಕರೆಕ್ಟ್.
ನೀವು ನಂಬ್ತಾನೇ ಇಲ್ಲ, ಕೇಳ್ತಾ ಇದೆಯಾ, ಇಲ್ಲಿ ನಂಬಿಕೆ ಬೇಕಲ್ವಾ?
ಹ್ಮ್
ನಂಬ್ತಾ ಇಲ್ಲ ಅಂದಾಗ ಅದು ಲೇಟ್ ಆಗುತ್ತೆ. ಈಗ ಇದು ಯಾವ ರೀತಿ ಪರ್ಫೆಕ್ಟ್ ಅಂತ ನಾವು ಹೇಳ್ಬೋದು ಅಂತಂದಾಗ, ಈಗ ಒಂದು ಭೂಮಿ ಇದೆ, ನಾವು ಬಿತ್ತನೆ ಬೀಜವನ್ನು ಹಾಕಿರ್ತೀವಿ. ಅದು ಸ್ವಲ್ಪ ದಿನಕ್ಕೆ ನೀರನ್ನು ಹಾಕಿ ನಾವು ಅದನ್ನು ಪೋಷಣೆಯನ್ನು ಮಾಡಿದಾಗ ಅದು ಬೆಳೀತಾ ಇರುತ್ತೆ, ಬೆಳೀತಾ ಇರುತ್ತೆ.
ಹೌದು,
ಆ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂತಂದಾಗ ಅದು ಒಂದು ಗಿಡವಾಗಿ ಮರವಾಗಿ ಬೆಳೆಯುತ್ತೆ. ಬೆಳೆದಾಗ ಏನಾಗುತ್ತೆ ಅಂತಂದಾಗ ಅದರಲ್ಲಿ ಹಣ್ಣುಗಳನ್ನು ಬಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ನಾವು ಏನನ್ನು ಹಾಕಿದ್ದೀವಿ?
ಬೀಜ.
ಬಿತ್ತನೆ ಬೀಜವನ್ನು ಹಾಕಿದ್ದೀವಿ.
ಹ್ಮ್
ಅಲ್ಲಿ ನಾವು ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಏನಮ್ಮ ಅಂತಂದಾಗ, ಆ ಬೀಜ ಚೆನ್ನಾಗಿದೆಯಾ, ಭೂಮಿನಲ್ಲಿ ಮೊಳಕೆ ಬಂದಿದೆಯಾ, ಅದನ್ನು ನಾವು ನೋಡಬೇಕು, ನಾವು ಅಬ್ಸರ್ವ್ ಮಾಡಬೇಕು.
ಹಾ ಹೌದು.
ನಂತರ ಇಲ್ಲಿ ರೂಟ್ಸ್ ಅಂತೇನಿರುತ್ತೆ, ಆ ರೂಟ್ಸ್ ಚೆನ್ನಾಗಿ ಭೂಮಿ ಒಳಗಡೆ ಹೋಗ್ತಾ ಇದ್ದರೆ ನಮಗೆ ಫ್ರೂಟ್ಸ್ ಅನ್ನೋದು ಆಟೋಮೆಟಿಕ್ಕಾಗಿ ಬರ್ತಾನೆ ಇರುತ್ತೆ.
ಹ್ಮ್ ನಿಜ.
ನೀನು ಏನು ಮಾಡ್ತಾ ಇದ್ದೀಯ ಇಲ್ಲಿ, ನೀನು ಬೀಜ ಹಾಕಿದೀಯಾ, ತಕ್ಷಣ ನನಗೆ ಫ್ರೂಟ್ಸ್ ಬೇಕು ಅಂತ ಇದೆ, ರೂಟ್ಸೇ ಇಲ್ಲ ಅಲ್ಲಿ, ನಿನಗೆ ಫ್ರೂಟ್ಸ್ ಎಲ್ಲಿ ಬರುತ್ತೆ ಅಲ್ವಾ? ಇಲ್ಲಿ ನಾವು ತುಂಬ ಇಂಪಾರ್ಟೆಂಟಾಗಿ ನಾವು ಆಲೋಚನೆ ಮಾಡಬೇಕಾಗಿರೋದು ಏನು ಅಂತಂದಾಗ, ನಾವು ರೂಟ್ಸು ಹೋಗೋದನ್ನು ನೋಡಬೇಕದು ಮೊದಲು ಅದನ್ನು ಬೆಳೆಸ್ಬೇಕು.
ನಿಜ.
ನಾವು ನಾವೀಗ Money MAntra ಸಬ್ಜೆಕ್ಟನ್ನೇ ಹಿಡ್ದಿದೀಯಾ, ನಿನ್ನ ತಕ್ಷಣವೇ ನನಗೆ ದುಡ್ಡು ಬಂದುಬಿಡುತ್ತಾ ಅಂತಂದಾಗ ಅದಕ್ಕೆ ಅರ್ಥ ಇರೋದಿಲ್ಲ.
ಅದೇ
ನೀನು ಈಗ ಈ ಸಬ್ಜೆಕ್ಟಿಗೆ ಹೆಜ್ಜೆ ಇಟ್ಟಿದೀಯಾ, ಆ ಸಬ್ಜೆಕ್ಟನ್ನು ನೀನು ಫಾಲೋ ಮಾಡ್ತಾ ಇದ್ದರೆ ಇಲ್ಲಿ ರೂಟ್ಸ್ ಯಾವ ರೀತಿ ಹೋಗುತ್ತೆ ಆ ರೀತಿ ನಿನ್ನ ಮೈಂಡಿಗೆ ಸಬ್ಜೆಕ್ಟ್ ಹೋಗುತ್ತೆ. ಆಮೇಲೆ ಫ್ರೂಟ್ಸ್ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನಿನ್ನ ಲೈಫ್ ಲಾಂಗ್ ಫ್ರೂಟ್ಸನ್ನು ತಗೊತಾನೆ ಇರ್ಬೋದು. ಅದರಿಂದ Money MAntra ಸಬ್ಜೆಕ್ಟನ್ನು ಹಿಡಿದ್ರೆ ನಿನ್ನ ಲೈಫ್ ಲಾಂಗು ಫ್ರೂಟ್ಸೇ, ನಿನ್ನ ಲೈಫ್ ಲಾಂಗು ದುಡ್ಡು ಸಂಪತ್ತೆ.
ಫ್ರೂಟ್ಸೇ ಫ್ರೂಟ್ಸ್. ಗುರೂಜಿ, ಇವಾಗ ಒಬ್ಬ ಮನುಷ್ಯ ನಿಮ್ಮ Money MAntra ಕ್ಲಾಸಿಗೆ ಬಂದ್ರೆ ಅವನನ್ನ ಸಕ್ಸಸ್ ದಾರಿಗೆ ಕರ್ಕೊಂಡು ಬರ್ತೀರಾ ನೀವು ಅಂತ?
ಇದು ಎಲ್ಲ ಜನಸಾಮಾನ್ಯರ ಪ್ರಶ್ನೆಯನ್ನು ನಮ್ಮ ಮುಂದೆ ತಗೊಂಬಂದಿದ್ಯಮ್ಮ.
ಹೌದು, ತುಂಬಾ ಜನ ಅದನ್ನ ಕೇಳ್ತಿರ್ತಾರೆ.
ಹಾಂ, ಈ ಪ್ರಶ್ನೆ
ಅಂದ್ರೆ ನಿಮ್ಮ ವಿಡಿಯೋಸ್ ನೋಡಿ ಅಥವಾ ನಿಮ್ ಕ್ಲಾಸಸ್ ಅಟೆಂಡ್ ಮಾಡಿರೋರು ಎಷ್ಟೊಂದ್ ಜನ ಇರ್ತಾರಲ್ಲ, ಅವ್ರಿಗೆ ಸಂಬಂಧಪಟ್ಟವ್ರು ಒಂದಷ್ಟು ಜನ ಈ ಕ್ವೆಶನ್ ಕೇಳಿರೋದು ನಾನು ನೋಡಿದೀನಿ. ಅಲ್ಲಿ ಹೋದ ತಕ್ಷಣ ಸಕ್ಸಸ್ ಆಗ್ಬಿಡ್ತೀರಾ ನೀವು ಅಂತ.
ಹೌದಮ್ಮ, ಎಸ್, ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗ್ತಾರೆ.
ಯಾ
ಯಾವ ರೀತಿ ಅಂತಂದಾಗ, ಈ ಮನಿ ಮಂತ್ರ ಸಬ್ಜೆಕ್ಟನ್ನು ನೀವು ಹಿಡಿದಾಗ ನಿಮ್ಮ ಲೈಫ್ಗೆ, ನಿಮ್ಮ ಜೀವನಕ್ಕೆ ಅಳವಡಿಕೆ ಮಾಡಿಕೊಂಡಾಗ, ಅಳವಡಿಸ್ಕೊಂಡಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಬರುತ್ತೆ.
ಹ್ಮ್
ಯಾವ ರೀತಿ ಅಂತಂದಾಗ, ಕೆಲವರು ಕ್ಲಾಸಿಗೆ ಬಂದ ತಕ್ಷಣ ಇಲ್ಲ ವಿಡಿಯೋಗಳು ನೋಡಿ ಫಾಲೋ ಮಾಡಿದ ತಕ್ಷಣ ನಮ್ಗೆ ದುಡ್ಡು ಬಂದಿಲ್ಲ, ನಮಗೆ ದುಡ್ಡು ಬಂದಿಲ್ಲ, ನಮ್ಗೆ ಇದನ್ನು ಬಿಡಬೇಕು.
ಹ್ಮ್
ನೀವು ಮೊದಲು ಮಾಡಬೇಕಾಗಿರೋದು ಏನು ಅಂತಂದಾಗ, ಸಬ್ಜೆಕ್ಟನ್ನು ನಾವು ಏನು ಹೇಳ್ತೀರೋ ಪ್ರತಿಯೊಂದು ಪಾಯಿಂಟನ್ನು ಇಟ್ಕೊಳ್ಳಿ, ಅದನ್ನು ಫಾಲೋ ಮಾಡ್ತಾಯಿರಿ, ಆ ರೂಟ್ಸ್ ಹೋಗ್ತಾ ಇರುತ್ತೆ, ನಂತರ ನಿಮಗೆ ಫ್ರೂಟ್ಸ್ ಬರುತ್ತೆ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ಯಾಕೆಂತಂದರೆ ಈಗ ಬುಕ್ಕೇ ಮುಟ್ಟಿಲ್ಲ ಒಬ್ಬ ವಿದ್ಯಾರ್ಥಿ, ನಾಳೆ ಎಕ್ಸಾಮ್ ಇದೆ, ಅವನು ಒಂದು ವರ್ಷದಿಂದ ಪುಸ್ತಕನೇ ಮುಟ್ಟಿಲ್ಲ, ಬುಕ್ಕೇ ಮುಟ್ಟಿಲ್ಲ, ನಾಳೆ ಎಕ್ಸಾಮ್ ಬರೀತಾನೆ, ಅವ್ನಿಗೆ ಒಳ್ಳೆ ಮಾರ್ಕ್ಸ್ ಬಾ ಅಂದರೆ ಬರ್ತಾ
ಚಾನ್ಸೇ ಇಲ್ಲ,
ಚಾನ್ಸೇ ಅಲ್ವಾ? ಅದೇ ರೀತಿಯಾಗಿ ನೀನು ಮನಿ ಮಂತ್ರ ಸಬ್ಜೆಕ್ಟ್ ಇವಾಗ ಬಂದಿದ್ದೀಯ, ನಿನಗೆ ಮನಿ ಮಂತ್ರ ಸಬ್ಜೆಕ್ಟ್ ಅಂದ್ರೇ ಗೊತ್ತಿಲ್ಲ, ಹಾಂ ನಾವೇನು ಹೇಳ್ಕೊಡ್ತೀವಿ ಅಂತ ಗೊತ್ತಿಲ್ಲ, ನೀನು ಈಗ ತಾನೇ ಬಂದು ವಿಡಿಯೋವನ್ನು ನೋಡಿ, ಮನಿ ಮಂತ್ರ ಕ್ಲಾಸನ್ನು ನೋಡಿ ನನಗೆ ದುಡ್ಡು ಬಂದಿಲ್ಲ ದುಡ್ಡು ಬಂದಿಲ್ಲ ಅಂತಂದರೆ ನಿನಗೆ ಒಳ್ಳೆ ಮಾರ್ಕ್ಸ್ ಬರೋದಕ್ಕೆ ಸಾಧ್ಯ ಇಲ್ಲ.
ಹೌದು. ಹ್ಮ್ ನಿಜ
ಆ ಹುಡುಗನಿಗೆ ಅಲ್ಲಿ ಓದದೆ ಎಲ್ಲಿ ಒಳ್ಳೆ ಮಾರ್ಕ್ಸ್ ಯಾವ ರೀತಿ ಬರೋದಿಲ್ವೋ ಇಲ್ಲಿ ನಿನಗೆ ಒಳ್ಳೆ ರಿಸಲ್ಟ್ ಬರೋದಿಲ್ಲ.
ನಿಜ.
ನೀನು ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ ಮನಿ ಮಂತ್ರ ಸಬ್ಜೆಕ್ಟನ್ನು ಹಿಡಿಬೇಕು, ಪ್ರತಿಯೊಂದು ಪಾಯಿಂಟನ್ನು ಫಾಲೋ ಮಾಡಬೇಕು. ಆಗ ನಿನಗೆ ಎಲ್ಲ ಒಳ್ಳೆ ಮಾರ್ಕ್ಸು ಬರುತ್ತೆ, ಒಳ್ಳೆ ದುಡ್ಡು ಬರುತ್ತೆ.
Okay, super. ಹಾಗೆ ನೀವು ಮನಿ ಮಂತ್ರ ಮಾಸ್ಟರ್ ಕ್ಲಾಸ್ ಮಾಡ್ತಾ ಇರ್ತೀರಲ್ಲ, ಅಲ್ಲಿ ಏನೇನು ಟೀಚ್ ಮಾಡ್ತೀರಾ, ಹಾಗೆ ನೀವು ಈ ಸಬ್ಜೆಕ್ಟ್ನ ಇಲ್ಲಿಗೆ ಇಂಟ್ರಡ್ಯೂಸ್ ಮಾಡಿದ ಉದ್ದೇಶ ಏನು ಗುರೂಜಿ?
ಅಮ್ಮ, ಈ ಸಬ್ಜೆಕ್ಟನ್ನು ನಾವು ತರ್ತಾ ಇರೋ ಉದ್ದೇಶ ಏನು ಅಂತಂದರೆ, ಮನೆ ಮನೆಗೂ ಮನಿ ಮಂತ್ರ ಸಬ್ಜೆಕ್ಟ್ ತರಬೇಕು ಮೊದಲನೇ ಉದ್ದೇಶ.
ಹ್ಮ್
ಪ್ರತಿಯೊಬ್ಬರಿಗೂ ಮನಿ ಮಂತ್ರ ಸೇರಬೇಕು, ಅವರಿಗೆ ಗೊತ್ತಾಗಬೇಕು ಮನಿ ಮಂತ್ರ ಅಂದರೆ ಏನು, ನಮ್ಮ ಜೀವನವನ್ನು ಯಾವ ರೀತಿ ನಾವು ಬದಲಾವಣೆ ಮಾಡ್ಕೊಬೇಕು, ಈಗ ನಾವು ಜೀವನ ಮಾಡ್ತಾ ಇರುವಂತಹ ಶೈಲಿ ಯಾವ ರೀತಿ ಇದೆ, ನಾವು ಮನಿ ಮಂತ್ರ ಸಬ್ಜೆಕ್ಟ್ಗೆ ಹೋದರೆ ಜೀವನ ಶೈಲಿ ಯಾವ ರೀತಿ ಇರುತ್ತೆ, ನಾವು ಜೀವಿಸ್ಬೇಕಾಗಿರೋದು ಹೇಗೆ.
ಹ್ಮ್ ಓಕೆ ಓಕೆ ಹ್ಮ್
ಈಗ ನಾವು ಏನು ಮಾಡ್ತಾ ಇದ್ವಿ, ಸುಮ್ಮನೆ ಬದುಕ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ಬದುಕುವುದಲ್ಲ, ಇಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸುಮ್ಮನೆ ಹೋಗೋದಲ್ಲ, ಇಲ್ಲಿ ಏನಾದರೂ ಕೊಟ್ಟು ಹೋಗಬೇಕು, ಇಲ್ಲಿ ಏನಾದರೂ ಬಿಟ್ಟು ಹೋಗಬೇಕು.
ಹೌದು, ಜೀವಿಸೋದು. ಹ್ಮ್
ಅದಕ್ಕೋಸ್ಕರವಾಗಿ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ನೀನು ಹಿಡಿದಾಗ ನೀನು ಏನಾದರೂ ಕೊಡೋದಕ್ಕೂ ಸಾಧ್ಯ ಆಗುತ್ತೆ, ನೀನೇನಾದರೂ ಬಿಡೋದಕ್ಕೂ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಮನಿ ಮಂತ್ರ ಸಬ್ಜೆಕ್ಟಲ್ಲಿ ಇಲ್ಲಿ ಪ್ರತಿ ಬಡವ ಶ್ರೀಮಂತನಾಗಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಮ್
ಮನೆ ಮನೆಗೂ ಮನಿ ಮಂತ್ರ ಸಬ್ಜೆಕ್ಟ್ ಹೋಗಬೇಕು, ಪ್ರತಿಯೊಬ್ಬರಿಗೂ ಮನಿ ಮಂತ್ರ ಸಬ್ಜೆಕ್ಟ್ ಹೋಗಬೇಕು, ಪ್ರತಿಯೊಬ್ಬ ಬಡವ ಶ್ರೀಮಂತನಾಗಬೇಕು. ಇವಾಗ ಯಾವುದೋ ಒಂದು ಒಳ್ಳೆ ಜಾಬ್ ಬೇಕು ಅಂತ ಇಟ್ಕೊಳ್ಳಿ, ನಿಮ್ಗೆ ಯಾವುದೋ ಒಂದು ಒಳ್ಳೆ ಜಾಬ್ ಬೇಕು, ಆ ಜಾಬನ್ನು ನೀನು ಹೊಡಿಬೇಕು ಅಂತಂದಾಗ ಏನು ಮಾಡಬೇಕು ಅನ್ನೋದು ನಿನಗೆ ಗೊತ್ತಿರೋದಿಲ್ಲ, ಸುಮ್ಮನೆ ಒದ್ದಾಡ್ತಾ ಇರ್ತೀಯ.
ಹ್ಮ್ ಹ್ಮ್ ಹೌದು.
ಆ ಜಾಬನ್ನು ನಮ್ಮ ಮನಿ ಮಂತ್ರ ಸಬ್ಜೆಕ್ಟಲ್ಲಿ ನೀನು ತೊಗೊಬೋದು.
ಯಾವ ರೀತಿ ಅಂತಂದಾಗ ಆ ಜಾಬನ್ನು ನೀನು ಪಡಿಬೇಕಾಗಿದ್ದರೆ ಏನು ಮಾಡಬೇಕು ಅನ್ನೋದು ನಮ್ಮ Money MAntra ಸಬ್ಜೆಕ್ಟ್ ಹೇಳ್ಕೊಡುತ್ತೆ.
ಹಾಗೆ ನಿಜ.
ನಿಂದೇನೋ ಒಂದು ಗುರಿ ಇರುತ್ತೆ, ಅದನ್ನು ಸಾಧನೆ ಮಾಡಬೇಕು ಅಂತ. ಆ ಗುರಿ ಏನಾಗಿರುತ್ತೆ ಅಂದರೆ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ. ಆ ಗುರಿಯನ್ನು ನೀನು ಮುಟ್ಟೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಆ ಗುರಿಯನ್ನು ಮುಟ್ಟೋದಕ್ಕೆ ನಿನಗೆ ರೂಟ್ ಯಾವುದು ಅಂತ ತೋರಿಸುತ್ತೆ ನಮ್ಮ Money MAntra ಸಬ್ಜೆಕ್ಟು.
ಗೊತ್ತು.
ಈಗ ಒಂದು ವ್ಯಾಪಾರ ಮಾಡ್ತಾ ಇರ್ತೀವಿ, ಆ ವ್ಯಾಪಾರ ನಮಗೆ ಜಾಸ್ತಿ ಆಗ್ತಾ ಇರೋದಿಲ್ಲ, ಅದೇ ಒಂದು ವೇನಲ್ಲೇ ಹೋಗ್ತಾ ಇರುತ್ತೆ. ಅವನ ಮೇಲಕ್ಕೂ ಹೋಗೋದಿಲ್ಲ, ಕೆಳಗಡೆನೂ ಹೋಗೋದಿಲ್ಲ, ಆ ಸ್ಟೇಜಲ್ಲಿ ಇರ್ತಾನೆ. ಅವನಿಗೆ ವ್ಯಾಪಾರ ಅಭಿವೃದ್ಧಿ ಯಾವ ರೀತಿ ಆಗಬೇಕು ಅನ್ನೋದನ್ನು ನಮ್ಮ Money MAntra ಸಬ್ಜೆಕ್ಟ್ ಹೇಳ್ಕೊಡುತ್ತೆ. ನಿಮ್ಮ ಕನಸು, ನಿಮ್ಮ ಕನಸಿನ ಮನೆ ಯಾವುದು, ನಿಮ್ಮ ಕನಸಿನ ಕಾರ್ ಯಾವುದು, ನಿಮಗೆ ಏನು ಬೇಕು ನಿಮ್ಮ ಜೀವನದಲ್ಲಿ ಅದನ್ನು ಸಾಧಿಸಬೇಕು ಅಂತಂದರೆ ನೀನು ಏನು ಮಾಡಬೇಕು ಅನ್ನೋದು ನಮ್ಮ Money MAntra ಸಬ್ಜೆಕ್ಟ್ ಹೇಳ್ಕೊಡುತ್ತೆ. ಕೆಲವ್ರಿಗೆ ಇನ್ನೂ ಒಂದು ವಿಶೇಷ ಹೇಳಬೇಕು ಅಂತಂದರೆ, ಕೆಲವರಿಗೆ ಬೆಳಿಗ್ಗೆ ನಾವು ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಿರೋದಿಲ್ಲ.
ಹ್ಮ್
ನಾವು ಜೀವನ ಬಂದಿದೆ, ರಾತ್ರಿ ಮಲಗಿದ್ದೀವಿ, ಬೆಳಗ್ಗೆ ಎದ್ದೇಳಬೇಕು, ಸೂರ್ಯ ಬಂದ್ಬಿಟ್ಟಿದ್ದಾನೆ ಹೇಳ್ಬೇಕಲ್ಲ ಅಂತ ಕಷ್ಟ ಬಿದ್ಕೊಂಡು ಎದ್ದೇಳ್ತಾರೆ.
ಎಕ್ಸಾಕ್ಟ್ಲಿ. ಹ್ಮ್
ಅದಲ್ಲ, ಇಲ್ಲಿ ಬೆಳಗ್ಗೆ ಎದ್ದೇಳೋದನ್ನು ನಮ್ಮ Money MAntra ಸಬ್ಜೆಕ್ಟು ಕಲಿಸ್ಕೊಡುತ್ತೆ.
ನಿಜ.
ಈ Money MAntra ಕ್ಲಾಸು ಯಾವ ರೀತಿ ಅನ್ನೋದನ್ನು ನಾವು ಈಗ ಒಂದು ಸಣ್ಣ ಎಕ್ಸಾಂಪಲ್ ಮುಖಾಂತರ ಹೇಳಬೇಕು ಅಂತಂದಾಗ, ನಿನ್ನ ಜೀವನಕ್ಕೆ ಏನು ಬೇಕು ನಮ್ಮ Money MAntra ಸಬ್ಜೆಕ್ಟಲ್ಲಿ ಅದೆಲ್ಲ ಸಿಕ್ಬಿಡುತ್ತೆ.
ಹ್ಮ್ ಎಲ್ಲ ಇದೆ.
ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಬೋದು. ನೀವು ಎಷ್ಟೇ ಬಡವರಾಗಿದ್ರೂ ಶ್ರೀಮಂತರಾಗ್ಬೋದು.
ಎಕ್ಸಾಕ್ಟ್ಲಿ.
ನೀವು ಇರುವ ಸ್ಥಾನದಿಂದ ಉನ್ನತ ಸ್ಥಾನಕ್ಕೆ ನೀವು ಹೋಗ್ಬೋದು. ಈ Money MAntra ಸಬ್ಜೆಕ್ಟನ್ನು ಹಿಡಿದರೆ ನಿನ್ನ ಮನಸ್ಸಿನಲ್ಲಿ ಕ್ರಾಂತಿ ಅನ್ನೋದು ಬರುತ್ತೆ, ನಿನ್ನ ಮನಸ್ಸಿನಲ್ಲಿ ಶಾಂತಿ ಅನ್ನೋದು ಬರುತ್ತೆ, ನಿನ್ನ ಮನಸ್ಸಿನಲ್ಲಿ ನೆಮ್ಮದಿ ಅನ್ನೋದು ಬರುತ್ತೆ. ಪ್ರತಿ ಒಬ್ರಿಗೂ ಈ Money MAntra ಸಬ್ಜೆಕ್ಟು ಅವ್ರಿಗೆ ಸೇರಬೇಕು.
ನಿಜ.
ಈ Money MAntra ಸಬ್ಜೆಕ್ಟಿಂದ ಎಲ್ಲರೂ ಶ್ರೀಮಂತರಾಗಬೇಕು ಅಂತ ನಮ್ಮ ಉದ್ದೇಶ. ಹಾಗಾಗಿ ಈ Money MAntra ಸಬ್ಜೆಕ್ಟ್ಗೆ ಏನಾದರೂ ನಿಮಗೆ ಬರಬೇಕು ಅಂತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಗಲಿ, ನಿಮ್ಮ ಸೂಪ್ರ ಕಾನ್ಷಿಯಸ್ ಮೈಂಡ್ ಆಗಲಿ, ನಿಮ್ಮ ಕಾನ್ಷಿಯಸ್ ಮೈಂಡ್ ಆಗಲಿ, ನಿಮಗೇನಾದರೂ ಒಂದು ಸಣ್ಣ ಕ್ಲೂ ಕೊಟ್ಟರೆ ಬೇಗನೆ ಕಾಲ್ ಮಾಡಿ ಎನ್ರೋಲ್ ಮಾಡ್ಕೊಳ್ಳಿ. ಯಾಕಂದರೆ ಫುಲ್ ರಶ್ ಇರುತ್ತೆ, ಈಗಾಗಲೇ ಸೀಟ್ಸ್ ಎಲ್ಲ ಬುಕ್ಕಿಂಗ್ ಆಗಿಬಿಟ್ಟಿದೆ. ನೀವು ಕಾಲ್ ಮಾಡಿ ಈಗಲೇ ಚೆಕ್ ಮಾಡಿಕೊಂಡು ನಿಮ್ಮ ಸೀಟನ್ನು ಬುಕ್ ಮಾಡ್ಕೊಳ್ಳಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಗೊತ್ತಾ? ನಿಮಗೆ ಯೋಗ ಇದ್ರೇ ನಿಮ್ಗೆ ಸೀಟ್ ಸಿಗುತ್ತೆ, ಇಲ್ಲ ಅಂತಂದರೆ ನಮ್ಮ ಕ್ಲಾಸ್ಗೆ ಅಟೆಂಡ್ ಆಗೋದಕ್ಕೆ ಆಗೋದಿಲ್ಲ. ನಿನಗೆ ಒಳ್ಳೆ ಒಂದು ದಾರಿ ಇದೆ ಅಂತಂದಾಗ ನಮ್ಮ ಕ್ಲಾಸ್ಗೆ ಬರೋದಕ್ಕೆ ನಿನಗೆ ಈ ರೂಟ್ಸ್ ಅನ್ನೋದು ಸಿಗುತ್ತೆ.
ನಿಜ.
ಅದರಿಂದ ನೀನು ಈ Money MAntra ಕ್ಲಾಸ್ಗೆ ಬರೋ ಹಾಗಿದ್ರೆ ಈಗಲೇ ತಕ್ಷಣವೇ ಕಾಲ್ ಮಾಡೋದಕ್ಕೆ ರೆಡಿಯಾಗಿರಿ. Thank you universe.
Guruji, as usual ತುಂಬ ಒಳ್ಳೊಳ್ಳೆ ಮಾತುಗಳನ್ನ ಆಡಿ ತುಂಬ ಒಳ್ಳೆ ಟಿಪ್ಸ್ಗಳನ್ನ ಕೊಟ್ರಿ. ಅದರಲ್ಲೂ ನೀವು ಹೇಳಿದಷ್ಟರ ಮಧ್ಯ ಈ ಬದುಕೋದಕ್ಕೂ ಜೀವಿಸೋದಕ್ಕೂ ಇರೋ ವ್ಯತ್ಯಾಸ ಇದೆಯಲ್ಲ, ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡ್ರೆ, ಈಗ ಆಬ್ವಿಯಸ್ಲಿ ದುಡ್ಡಿಂದ ಎಲ್ಲರೂ ಓಡ್ತಾ ಇರ್ತಾರೆ, ಹಾಗೆ ಏನು ದುಡ್ಡಿಲ್ದಲೇ ಇದ್ದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಆದರೆ ನಾವು ಬದುಕೋದಷ್ಟೇ ಅಲ್ಲ, ಜೀವಿಸ್ಬೇಕು ಅಂತ ಡಿಸೈಡ್ ಮಾಡಿದಾಗಲೇ ನಮಗೆ ಗೊತ್ತಾಗೋದು ದುಡ್ಡಿಂದಾಗ್ಲಿ ಫ್ಯಾಮಿಲಿದಾಗ್ಲಿ ಇಂಪಾರ್ಟೆನ್ಸ್ ಏನು ಅಂತ ಲೈಫಲ್ಲಿ, ಅಲ್ವಾ ಗುರುಜಿ?
ಹೌದಮ್ಮ. ಅದು ಅಲ್ಲದೆ ಇನ್ನೊಂದು ಇಲ್ಲಿ ಮೇಯ್ನ್ ನೀವು ಆಲೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ನಮ್ಮ ಕನ್ನಡ ಜನತೆ ಆಲೋಚನೆ ಮಾಡಬೇಕಾಗಿರೋದು ಏನು ಅಂತಂದಾಗ, ನಿಮ್ಮ ಹಣೆ ಬರಹವನ್ನು ನೀವೇ ಬದಲಾಯಿಸ್ಕೊಳ್ಳೋದಕ್ಕೆ ಇದು ಒಂದು ದಾರಿ ಅಂತ ನಾವು ಹೇಳ್ಬೋದು.
ಹಾಗೆ ಎಕ್ಸಾಕ್ಟ್ಲಿ,
ಇದು Money MAntra ಸಬ್ಜೆಕ್ಟು ಇದರಲ್ಲಿದೆ. ನಿಮ್ಮ ಹಣೆ ಬರಹವನ್ನು ನೀವೇನಾದರೂ ಬದಲಾಯಿಸ್ಕೊಬೇಕು ಅಂತ ಇದ್ದರೆ ನೀವು ಒಂದು ಸರ್ತಿ ಅಟೆಂಡ್ ಆಗಿ.
ನಿಜ. ಆಗ್ಲೇ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತಿದ್ರಿ ರೂಟ್ಸ್ ಹೇಗಿದ್ರೆ ಫ್ರೂಟ್ಸ್ ಹೇಗೆ ಸಿಗುತ್ತೆ ಅನ್ನೋದನ್ನ.
ಹೌದಮ್ಮ,
ಹಾಗೆ ನೀವು Money MAntra ಕ್ಲಾಸ್ ಮಾಡೋದನ್ನು, ಮಾಸ್ಟರ್ ಕ್ಲಾಸ್ ಮಾಡೋದನ್ನು ನಾನು ನೋಡಿದ್ದೀನಿ. ಆ ಲೈಫ್ ಸ್ಟೈಲ್ ಎಷ್ಟು ಇಂಪ್ ಏನು ಇಂಪ್ರೂವ್ ಆಗುತ್ತೆ ಅನ್ನೋದು ನೀವು ಕೊಡೋ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಬಿಟ್ರೆ ಸಾಕು, ತುಂಬ ಪಾಸಿಟಿವಿಟಿ ತುಂಬಿಕೊಳ್ಳುತ್ತೆ ನಮ್ಮ ಸುತ್ತಮುತ್ತ. ಹಾಗೆ ದುಡ್ಡು ಕೂಡ ಅಷ್ಟೇ ಈಸಿಯಾಗಿ ಬಂದು ಸೇರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ.
ಇದು ಮೊದಲು ನಡೆದಿದ್ದು Money MAntra ಮಾಸ್ಟರ್ ಕ್ಲಾಸು, ಈಗ ನಡೆಯೋದು Money Mantra master class two point O ನಲ್ಲಿ ನಡೆಯುತ್ತೆ.
Master class two point O,
ಎಲ್ಲರೂ ರೆಡಿಯಾಗಿರ್ರಿ, ಕ್ಲಾಸಲ್ಲಿ ಸಿಗೋಣ.
yes, Money Mantra master class two point O attend ಮಾಡಿ, ಕೇಳಿರಿ, ನಂಬಿರಿ, ಪಡೆಯಿರಿ. ಇದುವರೆಗೂ ಗುರೂಜಿಯವರು ಹೇಳಿದ ಮಾತನ್ನೆಲ್ಲ ನೀವೇ ಕೇಳಿಸ್ಕೊಂಡ್ರಿ. ಅವ್ರದ್ದು ಲಾಸ್ಟ್ ಕ್ಲಾಸಲ್ಲಿ ಅಂದರೆ Money MAntra ಮಾಸ್ಟರ್ ಕ್ಲಾಸಲ್ಲಿ ತುಂಬಾನೇ ಲೈಫ್ ಸ್ಟೈಲ್ ಇಂಪ್ರೂವ್ಮೆಂಟ್ ಆಗುವಂಥ ಟಿಪ್ಸ್ಗಳನ್ನ ಕೊಟ್ಟಿದ್ರು. ಹಾಗೆ ಬೆಳಗ್ಗೆ ಯಾವ ರೀತಿ ಎದೇಳ್ಬೇಕು ಅನ್ನೋದ್ರಿಂದ ರಾತ್ರಿ ನೀವೇ ಕೇಳಿಸ್ಕೊಂಡ್ರಿ ಯಾವಾಗಲೇ ರಾತ್ರಿ ಮಲ್ಕೋಬೇಕಾದ್ರೆ ಯೂನಿವರ್ಸ್ಗೆ ನಾವು ಯಾವ ಥರ ಅಫರ್ಮೇಷನ್ ಮಾಡಿ ಮಲ್ಕೋಬೇಕು, ಅದರಿಂದ ಏನೇನು ವರ್ಕ್ ಆಗುತ್ತೆ ಅಂತ ತುಂಬಾನೇ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಕೊಟ್ಟರು. ಇದನ್ನ ಏನೇನೋ ಆ ಟಿಪ್ಸ್ಗಳು ದಿನನಿತ್ಯದ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾದಂಥ ಟಿಪ್ಸ್ಗಳು ಏನು ಅಂತ ನೀವು ತಿಳ್ಕೊಬೇಕಂದ್ರೆ, ಲಾಸ್ಟ್ ಟೈಮ್ ಆಗಿರೋ ಕ್ಲಾಸು ಬರೀ Money MAntra ಮಾಸ್ಟರ್ ಕ್ಲಾಸ್, ಆದರೆ ಈ ಸರಿ ಆಗ್ತಾ ಇರೋವಂಥದ್ದು ಒಂದು ಸ್ಪೆಷಲ್ ಆಗಿರೋ Money Mantra master class two point O. ಇದನ್ನ ಅಟೆಂಡ್ ಮಾಡಿ, ನಿಜವಾಗ್ಲೂ ತುಂಬಾನೇ ಒಳ್ಳೊಳ್ಳೆ ಟಿಪ್ಸ್ ಸಿಗುತ್ತೆ, ಜೀವನದ ಶೈಲಿ ಕೂಡ ಇಂಪ್ರೂವ್ ಆಗೇ ಆಗುತ್ತೆ ಖಂಡಿತ. ಹಾಗೆ ನಮ್ಮ ನಾರ್ಮಲ್ ಆಗಿರುವಂತಹ ಒಂದು ಮೋಟಿವ್, ದುಡ್ಡು ಮಾಡೋದು, ಸುಲಭವಾಗಿ ದುಡ್ಡು ಮಾಡೋದು ಹೇಗೆ ಅನ್ನೋದು ಖಂಡಿತವಾಗ್ಲೂ ಅರ್ಥ ಆಗ್ತಾ ಹೋಗುತ್ತೆ ಸ್ಟೆಪ್ ಬೈ ಸ್ಟೆಪ್. ಗುರೂಜಿ ಇದುವರೆಗೂ ನಮ್ಮ ಜೊತೆ ಇದ್ದು ತುಂಬಾ ಮಾಹಿತಿಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ನಮಸ್ತೆ ಅಮ್ಮ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಜನತೆ ಶ್ರೀಮಂತರಾಗಬೇಕು.
ಹಾಗೆ ಮಾರ್ಚ್ ಹದಿನಾರನೇ ತಾರೀಕು Money Mantra master class two point O ಇಲ್ಲೇ ಬೆಂಗಳೂರಲ್ಲಿ ಆಗ್ತಾ ಇದೆ. ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಮರಿಬೇಡಿ. ಯಾಕಂದ್ರೆ ಈಗಾಗಲೇ ಸೀಟ್ಗಳು ಫಿಲ್ ಆಗಿ ಹೋಗ್ತಾ ಇದೆ. ಫಸ್ಟ್ ಡೇನೆ ನಾನು ಹೇಳ್ದಾಗೆ ಟೂ ಫಿಫ್ಟಿಗೂ ಅಧಿಕ ಕಾಲ್ಸ್ಗಳು ನಮ್ಗೆ ಬರ್ತಾನೆ ಇದೆ. ಸೊ ಹಾಗಾಗಿ ಈ ಕ್ಲಾಸ್ನ ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು.